ನಮಸ್ತೆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? Capricorn ಮಕರ ರಾಶಿಯವರ ಸಾರಿ ನಿಮ್ಮಲ್ಲೇ ಯಾರೋ ನೆನೆಸ್ಕೊಳ್ತಾ ಇರಬಹುದು. ಮಕರ ರಾಶಿಯವರ ಟೂ ತೌಸಂಡ್ ಟ್ವೆಂಟಿ ಫೋರ್ ಹೇಗಿದೆ ಅಂತ ನೋಡೋಣ. ಶೇಪ್ ಶಿಫ್ಟರ್ ಅನ್ನುವಂಥದ್ದು ಇದೆ. ಏನು ಹೇಳಿ, ಬೇಜಾರಾಗ್ತಾ ಇದೆ. ಹುಲಿ ಹಂಗೆ ಇದ್ದವ್ರನ್ನ ತುಂಬ ಕೆಟ್ಟ ರೀತಿಲಿ ಬದಲಾವಣೆ ಮಾಡಿಬಿಟ್ಟಿದ್ದಾರೆ ನಿಮ್ಮನ್ನ. ನಥಿಂಗ್ ಟು ವರಿ. ನಿಮಗೆ ಕೆಲವ್ರಿಗೆ ಕಣ್ಣು ಕಾಣಿಸ್ತಾ ಇಲ್ಲ ಅಂತ ಅನಿಸುತ್ತೆ. ಸೊ ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ, ಖಂಡಿತವಾಗ್ಲೂ ನಿಮಗೆ ಕಣ್ಣು ಕಾಣಿಸುತ್ತೆ ಮುಂದಿನ ದಿನಗಳಲ್ಲಿ. ನಿಮ್ಮ ಕಣ್ಣೀರಿಂದ ಕಣ್ಣೀರು ಬರ್ತಾ ಇಲ್ಲ, ರಕ್ತ ಕಣ್ಣೀರು ಬರ್ತಾ ಇದೆ. ಸೊ ಡೈರೆಕ್ಟ್ ಟಾರ್ಗೆಟ್ ನಿಮ್ಮ ಮೈಂಡ್ ಮೇಲೆ ಮಾಡಿದ್ದಾರೆ, ಹಾಗಾಗಿ ಕೆಲವು ಸಮಸ್ಯೆಗಳಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತ ನಿಮಗೆ ರಕ್ಷೆ ಅನ್ನುವಂಥದ್ದು ಇದೆ. ನೀವು ಸುರಕ್ಷಿತವಾಗಿ ಇದ್ದೀರಾ, ನಿಮ್ಮ ಪ್ರೀತಿ ಪಾತ್ರರು ಕೂಡ ಸುರಕ್ಷಿತವಾಗಿ ಇರ್ತಾರೆ, ಏನು ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ದೃಷ್ಟಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಜ್ಯೋತಿ ಬೆಳಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲ ಸಮಸ್ಯೆಗಳಿಗೂ ಉತ್ತರ ಅನ್ನೋದು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮನ್ನ ಸ್ಲೇವ್ ಮಾಡ್ಕೊಳ್ಬೇಕು ಅನ್ನುವಂಥ ವಿಚಾರದಲ್ಲಿ ಪ್ರಪಂಚದಲ್ಲಿ ಸಿಗುವಂಥ ಎಲ್ಲ ದುಷ್ಟ ಪ್ರಯೋಗಗಳನ್ನು ಕೂಡ ನಿಮ್ಮ ಮೇಲೆ ಮಾಡಿಬಿಟ್ಟಿದ್ದಾರೆ, ಮಾಡ್ತಾನೆ ಇದ್ದಾರೆ, ಮಾಡಿದ್ರು. ಆ ಹೆಚ್ಚಾಗಿ ರಾತ್ರಿಯಲ್ಲಿ ನೀವು ಓಡಾಟ ಮಾಡಿದ್ದು ತಪ್ಪಾಯಿತು. ಹಾಗಾಗಿ ಲೇಟ್ ನೈಟ್ ಬರೋದನ್ನ ಅವಾಯ್ಡ್ ಮಾಡಿ. ಲೇಟ್ ನೈಟ್ ಹೊರಗಿದ್ದಿದ್ದಕ್ಕೇನೆ ಹೆಚ್ಚು ಹೆಚ್ಚು ಸಮಸ್ಯೆಗಳು ಉದ್ಭವ ಆಗಿದ್ದು, ಇನ್ಮುಂದೆ ಅಂಥ ಸಮಸ್ಯೆಗಳು ಆಗುವುದಿಲ್ಲ ಅನ್ನುವಂಥ ಭರವಸೆ ಜೊತೆಗೆ ಬರಡಾಗಿ ಒಣಗೋಗಿರುವಂಥ ಜೀವನದಲ್ಲಿ ಮತ್ತೆ ಚಿಗುರು ಚಿಗುರುತ್ತಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೇಗಿರುತ್ತೆ ನೋಡೋಣ. ಆ ಇಲ್ಲೂ ಕೂಡ ನಾಲ್ಕು ನಂಬರ್ ಇದೆ, ಆ ಇಲ್ಲೂ ಕೂಡ ನಾಲ್ಕು ನಂಬರ್ ಇದೆ. ಸೊ ನೋಡೋಣ ಏನಾಗಬಹುದು ಅಂತ. ಸೊ ನಿಮ್ಮ ಲೈಫ್ ಡೌನ್ ಆಗಿದೆ. ಟೋ ಟೂರ್ನಿಮಿಲೆಂಟೆಡ್ ಕ್ವಾರ್ಟ್ಸ್ ಅಂತ ಇದೆ. ಸೊ ನನಗೆ ಗೊತ್ತಿಲ್ಲ ಸರಿಯಾಗಿ. ಸೊ ನಿಮ್ಮ ಎನರ್ಜಿ ಫೀಲ್ಡ್ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ತುಂಬ ಒಂಥರ ಡ್ರೈನ್ ಆಗಿದೆ ಎನರ್ಜಿ ಎಲ್ಲ, ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ನಿಮ್ಮ ಲೈಫಿಗೂ ಕೂಡ ಕೆಲವು ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ಸ್ ಲೈಕ್ ಮಿನರಲ್ಸ್ ಥರ ಅದು ಬೇಕು, ಅದನ್ನು ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸ್ವಲ್ಪ ಎಲೆಕ್ಟ್ರಿಸಿಟಿ ಫ್ರೀಕ್ವೆನ್ಸಿಯಿಂದ ದೂರ ಇರಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಆಯ್ದ ಪಾದ ಇದೆ, ಎಲ್ಲವೂ ಕೂಡ ಪಾಪಪ್ ಕಾರ್ಡ್ಸ್ ಇದೆ. ಸೊ ಸ್ವಲ್ಪ ಟೈಮ್ ಸೇವ್ ಆಗಲಿ ಅಂತ ಮಾಡಿರುವಂಥದ್ದು, ಬೇಜಾರು ಮಾಡ್ಕೊಳ್ಬೇಡಿ.
ಒಂದಷ್ಟು ಕಾರ್ಡನ್ನು ಶಫಲ್ ಮಾಡಿ ಕೂಡ ತೆಗಿತೀನಿ. ಸೊ ಖಂಡಿತವಾಗ್ಲೂ ನಿಮ್ಮನ್ನ ದುರುಪಯೋಗ ಪಡಿಸ್ಕೊಂಡು ಒಂದಷ್ಟು ವಶೀಕರಣನ ಮಾಡಿದ್ದಾರೆ. ಯೋಚನೆ ಮಾಡಬೇಡಿ. ಅಹಿಂಸಾ ಪರಮ ಧರ್ಮ ಅನ್ನುವಂಥದ್ದು ಇದೆ. ಅಭಿಮಾಯ ಪಾದ ಅಂತ ಇದೆ. ಸೊ ಆ ಒಂದು ನಾಗದೇವತೆಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ರಾಹು ಕೇತು ಶಾಂತಿ ನಿಮಗೆ ಹೆಚ್ಚಿನ ಅನುಕೂಲನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚು ಸಮಸ್ಯೆನ ಒಳಗಾಗಿದ್ದೀರಾ, ಆ ಸಮಸ್ಯೆಯಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯೋಚನೆ ಮಾಡಲೇಬೇಡಿ. ಗಣೇಶ ಸುಬ್ರಹ್ಮಣ್ಯನ ಆಶೀರ್ವಾದ ನಿಮ್ಮ ಮೇಲೆ ಇರೋವರೆಗೂ ಯಾರು ನಿಮ್ಗೇನು ತೊಂದರೆ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಇಲ್ಲಿ ಇದೆ. ಸುಬ್ರಹ್ಮಣ್ಯ ಮತ್ತೆ ಇಲ್ಲಿರುವಂಥ ಸ್ಕಂದ ಸುಬ್ರಹ್ಮಣ್ಯ ಮತ್ತೆ ರಾಹು ಕೇತು ನಾಗದೇವತೆ ಎಲ್ಲವೂ ಕೂಡ ಸರ್ಪದೋಷನ ಮೇನ್ ಆಗಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಫ್ಯಾಮಿಲಿಗೆ ಇರ್ಬೋದು, ನಿಮಗೆ ಇರ್ಬೋದು, ಅದರಿಂದ ಸಮಸ್ಯೆಗಳಾಗಿದ್ರೆ ಅದನ್ನು ಪರಿಹಾರ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಅದೇನು ದೊಡ್ಡ ವಿಚಾರ ಅಲ್ಲ, ಸಾಕಷ್ಟು ರೀತಿಲಿ ಪರಿಹಾರ ಆಗುತ್ತೆ. ಈಗಿರುವಂಥ ದೇವತೆಗಳೆಲ್ಲವೂ ಕೂಡ ತುಂಬಾನೇ ಸಾಫ್ಟು. ಸೊ ಕಲಿಯುಗ ಇರೋದ್ರಿಂದ ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡ್ಕೊಂಡ್ರೇನೆ ಕ್ಷಮಿಸ್ಬಿಡ್ತಾರೆ ಅಂತ ನನಗೆ ಪರ್ಸ್ನಲ್ ಆಗಿ ಅನ್ನಿಸ್ತಾ ಇರುತ್ತೆ. ಜೊತೆಗೆ ಒಂದಷ್ಟು ವಿಷಜಂತುಗಳಿಂದ ದೂರ ಇರಿ, ಅದು ಜನಗಳಾಗಿರ್ಲಿ ಅಥವಾ ಜಂತುಗಳಾಗಿರ್ಲಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ನಿಮಗೆ ಯಾರು ಸಹಾಯ ಸಿಗ್ತಾ ಇಲ್ಲ, ಯಾರ ಸಹಾಯನೂ ನನಗೆ ಸಿಗ್ತಾ ಇಲ್ಲ, ಹೇಗೆ ಇದರಿಂದ ಹೊರಗೆ ಬರಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ತಲೆ ಮೇಲೆ ಕೈ ಹೊತ್ಕೊಂಡಿದ್ರೆ ಸೊ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಖಂಡಿತವಾಗ್ಲೂ ನಿಮಗೆ ಆ ಒಂದು ಸಹಾಯ ಅನ್ನೋದು ಸಿಗುತ್ತೆ ಅನ್ನುವಂಥದ್ದು ಇದೆ. ಹೊಸ ವ್ಯಕ್ತಿಯಿಂದ ಹೊಸ ಜೀವನದ ಕಡೆ ನಿಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬದಲಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದಾನೇ ಇಪ್ಪತ್ತೆರಡರಿಂದನೇ ನಿಮ್ಗೆ ಸಹಾಯ ಸಿಗ್ತಾ ಇದೆ. ಸೊ ಇಪ್ಪತ್ತ ಮೂರು ಕೂಡ ಸಾಕಷ್ಟು ಸಹಾಯಗಳು ಸಿಕ್ಕಿದೆ. ಸೊ ಯಾವುದೋ ಜನ್ಮದ ಪೂರ್ವಾರ್ಜಿತ ಪುಣ್ಯ ಫಲಗಳೆಲ್ಲ ಒಟ್ಟಾಗಿ ಬಂದು ನಿಮ್ಮ ರಕ್ಷಾ ದೇವತೆಗಳಾಗಿ ನಿಮ್ಮನ್ನ ರಕ್ಷಿಸ್ತಾ ಇದ್ದಾರೆ. ಅದು ಇನ್ ಮುಂದೆನೂ ಕೂಡ ಮುಂದುವರಿಯುತ್ತೆ ಅನ್ನುವಂಥದ್ದು ಇದೆ. ದುಡ್ಡು ಕೂಡ ಬರುತ್ತೆ, ಹೊಸ ಐಡಿಯಾ, ಹೊಸ ಬಿಸ್ನೆಸ್ ಪಾಪು ಕೂಡ ಆಗತ್ತೆ, ಎಲ್ಲವೂ ಕೂಡ ಹೊಸತನದಿಂದ ಇದೆ ಅನ್ನುವಂಥದ್ದು ಇದೆ. ಪ್ಲೂಟೋ ಇದೆ ಆಗ್ಲೇ ಹೇಳ್ದಂಗೆ. ಸೊ ನಿಮ್ಮನ್ನ ಕಂಟ್ರೋಲ್ ಮಾಡ್ಬೇಕಾದಂಥ ಅಗತ್ಯ ಇದೆ. ತುಂಬಾ ಪವರ್ ಸ್ಟ್ರಗಲ್ ಆಗ್ತಾ ಇದೆ. ಸೊ ಮಾಡು ಇಲ್ಲವೇ ಮಡಿ ಅನ್ನುವಂಥ ಸಿಚುವೇಶನ್ ಇದೆ. ಸೊ ಹಾಗಾಗಿ ಒಳ್ಳೆ ರೀತಿಲಿ ನಿಮ್ಮ ಲೈಫ್ ಸ್ಟೈಲ್ನ ಬದಲಾಯಿಸ್ಕೊಳ್ಳಿ, ನಿಮ್ಮ ಪವರ್ ಕಂಟ್ರೋಲ್ ನೀವೇ ಆಗಿರಿ ಅನ್ನುವಂಥದ್ದು ಕೂಡ ಇದೆ. ಅಗೇನ್ ಕ್ಯಾನ್ಸರ್ ಇದೆ ಇಲ್ಲಿ. ತುಂಬಾ ಇಂಟ್ಯೂಷನ್ ಇರುವಂಥ, ಪರ್ಫೆಕ್ಟ್ ಆಗಿ ಎಲ್ಲ ಕೆಲಸವನ್ನು ಮಾಡುವಂಥದ್ದು. ನಿಮ್ಮ ಪಾಸ್ಟ್ ಆಟಿಟ್ಯೂಡು ಸಾಕಷ್ಟು ನಿಮ್ಮ ಲೈಫಲ್ಲಿ ಟ್ರಿಗರ್ ಮಾಡ್ತಾ ಇದೆ. ಅದರಿಂದ ಹೊರಗೆ ಬನ್ನಿ. ಒಂಚೂರು ಹಳೆ ಕೆಲಸಗಳಿಗೆ ರಿಸಲ್ಟ್ ಇನ್ನ ಸಿಕ್ಕಿಲ್ಲ ಅಂತ ನೀವು ಯೋಚನೆ ಮಾಡೋದಾದ್ರೆ ಹಳೇದಾಗಿದ್ದಾಗೋಯ್ತು, ಹಳೇದನ್ನ ಯೋಚನೆ ಮಾಡೋದನ್ನ ಬಿಟ್ಬಿಟ್ಟು ಹೊಸತನದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ.
ಸೊ ಮತ್ತೆ ಮತ್ತೆ ಮಾಡಿದ ತಪ್ಪೆ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಒಂಚೂರು ಸಮಸ್ಯೆಗಳು ಇದೆ, ಒಂಚೂರು ಹೆಲ್ತ್ ವಿಚಾರ ಆಗಿರ್ಬೋದು, ಸೀರಿಯಸ್ ಕಂಡೀಷನ್ಗೆ ನಿಮ್ಮ ಲೈಫು ಹೋಗಬಹುದು, ಬಟ್ ಅದೆಲ್ಲದರಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಏಯ್ತ್ ಹೌಸ್ ಇದೆ. ಸೊ ಬೇರೆ ಜೀವನದಲ್ಲಿ, ಬೇರೆಯವರ ಜೀವನದಲ್ಲಿ ನೀವು ತುಂಬಾ ಇಂಪಾರ್ಟೆಂಟ್ ಇದ್ದೀರಾ. ಜೊತೆಗೆ ಬೇರೆಯವರ ಸಹಾಯನ ಪಡ್ಕೊಂಡು ನೀವು ಇದರಿಂದ ಹೊರಗೆ ಬರ್ಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ ಅನ್ನುವಂಥದ್ದು ಇದೆ. ಸಾಕಷ್ಟು ರಹಸ್ಯಗಳು ಇದೆ, ಆ ರಹಸ್ಯಗಳೆಲ್ಲವೂ ಕೂಡ ನಿಮ್ಗೆ ಗೊತ್ತಾಗತ್ತೆ. ಫಿನಿಕ್ಸ್ ತರ ಮತ್ತೆ ಹುಟ್ಟಿ ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯಮಾಸ್ ಇದೆ. Yamas means time, time sense ಸರಿಯಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಟೈಮ್ ಸೆನ್ ಟೈಮ್ ಸೆನ್ಸ್ ಇರ್ಲಿ ಅನ್ನುವಂಥದ್ದು ಕೂಡ ಇದೆ. The climbing ಇದೆ. So what are you calling ಅಥವಾ ಕ್ಲಿಂಗಿಂಗ್ ಆನ್ ಟು ಅನ್ನುವಂಥದ್ದು ಇದೆ. ಸೊ ಒಂಚೂರು ಪ್ರಯತ್ನ ಪಟ್ಟಿದ್ದೆ ಆದ್ರೆ ಈ ಒಂದು ಸಮಸ್ಯೆಯಿಂದ, ಈ ಒಂದು ಕತ್ತಲಿನಿಂದ ನೀವು ಬೆಳಕಿನೆಡೆಗೆ ಹೋಗಿ ಹೋಗ್ತೀರಾ. ಒಂಚೂರು ಪ್ರಯತ್ನನ ಹಾಕಿ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಸೊ ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಕೋರ್ಟ್ ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ ಅನ್ನುವಂಥದ್ದು ಇದೆ. ಪಾಸ್ಟ್ ಲೈಫ್ ಕರ್ಮ ಇದೆ, ಪಾಸ್ಟ್ ಲೈಫ್ ರಿಲೇಶನ್ಶಿಪ್ ಇದೆ ಅನ್ನುವಂಥದ್ದು ಇದೆ. ಜಾಗತಿಕ ಮಟ್ಟದಲ್ಲಿ ಅಥವಾ ದೇಶಕ್ಕೆ ಸಂಬಂಧಪಟ್ಟಂಗೆ ಅಥವಾ ವಿಶ್ವಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಆರೋಗ್ಯದಲ್ಲಿ ಸಮಸ್ಯೆಗಳು ಬರಬಹುದು, ಅದನ್ನ ಸರಿಪಡಿಸ್ಕೊಳ್ಬಹುದು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ವರ್ಲ್ಡ್ ವಾರಿಗೆ ಸಂಬಂಧಪಟ್ಟಂಗೂ ಕೂಡ ಒಂದಷ್ಟು ಮಾಹಿತಿಗಳು ಹರಿದಾಡಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ಇನ್ನ ಒಂದು ವರ್ಷ ಆಗಬಹುದು ಅಥವಾ ಇನ್ನ ಒಂದು ಮೂರು ವರ್ಷ ಆಗಬಹುದು ನಿಮ್ಮ ಪೂರ್ತಿ ಆರೋಗ್ಯ ಸರಿ ಹೋಗ್ಲಿಕ್ಕೆ. ಎಲ್ಲವೂ ಕೂಡ ಮುಗೀತು, I am very healthy wealthy person ಅಂತ ಹೇಳಲಿಕ್ಕೆ ಇನ್ನೊಂಚೂರು ಸಮಯ ಬೇಕು ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಬೇಕು, ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜನಗಳ ಮಾತಿಂದ, ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಸ್ವಲ್ಪ ಸಮಸ್ಯೆಗಳಾಗಬಹುದು. ಹೆಲ್ತ್ ವಿಚಾರನ ನೋಡ್ಕೊಳ್ಳಿ, ವೆಲ್ತ್ ವಿಚಾರನ ನೋಡ್ಕೊಳ್ಳಿ. ಈಸಿ ಗೋಯಿಂಗ್ ಅಲ್ಲ, ಸ್ವಲ್ಪ ಡಿಫಿಕಲ್ಟಿ ಇದೆ, ಬಟ್ ಪ್ರಯತ್ನ ಪಟ್ಟರೆ ಅಸಾಧ್ಯ ಏನಲ್ಲ ಅನ್ನುವಂಥದ್ದು ಇದೆ. ಎಲ್ಲಕ್ಕಿಂತ ಹೆಚ್ಚು ಖುಷಿ ಕೊಡೋದು ಅಂಗಾಳ ಪರಮೇಶ್ವರಿ ದೇವಿ ಕಾರ್ಡ್ ಬಂದಾಗ. ಇದು ಅಂಗಾಳ ಪರಮೇಶ್ವರಿ ಕಾರ್ಡ್ ಇದೆ. ಅಂಗಾಳ ಪರಮೇಶ್ವರಿ ದೇವಿಯ ಆಶೀರ್ವಾದದ ಜೊತೆಗೆ ನಿಮ್ಮ ಇಷ್ಟ ದೇವರ ಆಶೀರ್ವಾದ ಕೂಡ ನಿಮ್ಮ ಜೊತೆ ಇದೆ. ಆ ಶಕ್ತಿ ದೇವತೆಯ ಆಶೀರ್ವಾದದ ಜೊತೆಗೆ ಏಂಜಲ್ಸ್ ಕೂಡ ನಿಮ್ಮ ಜೊತೆ ಇದ್ದಾರೆ. ನಾಗದೇವತೆಯ ಆಶೀರ್ವಾದ ಕೂಡ ಇದೆ. ಸ್ಟ್ರೆಂತ್ ಇರಲಿ, ಒಂಚೂರು ಒಳ್ಳೆತನ ಕೂಡ ಇರಲಿ, ನಿಮ್ಮ ಸೆಲ್ಫ್ ಕಂಟ್ರೋಲ್ ನಿಮ್ಮ ಜೊತೆ ಇರಲಿ, ಸೆಲ್ಫ್ ಕಾನ್ಫಿಡೆನ್ಸ್ ಕೂಡ ನಿಮ್ಮ ಜೊತೆನೆ ಇರಲಿ. ಸ್ವಲ್ಪ ಕ್ಷಮಿಸೋದನ್ನ ಕೂಡ ಕಲ್ತ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲವೂ ಕೂಡ ಮನಿ ರಿಲೇಟೆಡ್ ಪ್ರಶ್ನೆಗಳೇ ಇದೆ. ಮನಿ ರಿಲೇಟೆಡ್ ಯೋಚನೆ ಮಾಡ್ತಾ ಇದ್ದೀರಾ. ಖಂಡಿತವಾಗ್ಲೂ ನೀವು ಸರಿಯಾದ ರೀತಿಲಿ ಹಣಕಾಸಿನ ವಿಚಾರನ ಬಳಸ್ಕೊಂಡಿದ್ದೆ ಆದ್ರೆ, ಹಣಕಾಸಿನ ವಿಚಾರದಲ್ಲಿ ನಿರ್ಧಾರ ತಗೊಂಡಿದ್ದೆ ಆದ್ರೆ, ಸಾಕಷ್ಟು ತಾಳ್ಮೆಯಿಂದ ಇದ್ದಿದ್ದೆ ಆದ್ರೆ ನೀವು ಅನ್ಕೊಂಡಿದ್ದಂಥ ಪ್ರೋಗ್ರೆಸ್ ನಿಮ್ಮ ಲೈಫಲ್ಲಿ ಬರುತ್ತೆ. ಬಟ್ ಸರಿಯಾದ ರೀತಿಲಿ ಪ್ಲಾನ್ ಮಾಡಬೇಕು ಅನ್ನುವಂಥದ್ದು ಇದೆ. ತುಂಬಾ ಕ್ಲೆವರ್ ಆಗಿ ಯೋಚನೆ ಮಾಡಬೇಕು. ಅದ್ರ ಬಗ್ಗೆ ಇನ್ನ ಹೆಚ್ಚಿನ ಮಾಹಿತಿನ ತಿಳ್ಕೊಬೇಕು. ಆವಾಗ ನಿಮ್ಗೆ ಒಂದಷ್ಟು ಬ್ಯಾಲೆನ್ಸ್ ಸಿಗತ್ತೆ ನಿಮ್ಮ ಲೈಫಲ್ಲಿ. ಆವಾಗ ಒಂದಷ್ಟು ಅವಕಾಶಗಳು ಬರುತ್ತೆ. ಆಗ ನಿಮ್ಮ ಜೀವನದಲ್ಲಿ ಒಂದಷ್ಟು ಮೇಲಕ್ಕೆ ಏಳುವಂತ ಸಾಧ್ಯತೆಗಳು ಕೂಡ ಇದೆ. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬರುವಂತ ಸಾಧ್ಯತೆ ಇದೆ. ಕೆಲಸದ ಕಡೆ ಹೆಚ್ಚಿನ ಗಮನ ಕೊಡ್ಬೇಕಾದಂತ ಅಗತ್ಯ ಇದೆ. ನಿಮ್ ಕೈಲಿ ಕೆಲಸ ಮಾಡಕ್ಕೆ ಆಗ್ತಾ ಇಲ್ಲ ಅಂದ್ರೆ ಕೂತ್ಕೊಂಡು ಮಾಡುವಂಥ ಕೆಲಸಗಳು ಏನಿರಬಹುದು, ನಿಮ್ಮ ಮೈಂಡ್ ಅನ್ನ ಉಪಯೋಗಿಸಿ ಮಾಡುವಂಥ ಕೆಲಸಗಳು ಏನಿರಬಹುದು, ಇದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಖಂಡಿತವಾಗ್ಲೂ ದುಡ್ಡು ಬರುತ್ತೆ, ಗೌರ್ಮೆಂಟ್ ಇಂದ ಒಂದಷ್ಟು ಸಹಾಯಗಳು ಆಗತ್ತೆ, ಅನ್ಎಕ್ಸ್ಪೆಕ್ಟೆಡ್ ವೇಲಿ ದುಡ್ಡು ಬರುತ್ತೆ. ಸೊ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ನಿಮ್ಮ ಹೃದಯ ಏನ್ ಹೇಳುತ್ತೆ ಅದನ್ನ ಕೇಳಿ, ನಿಮ್ಮ ಒಂದು ದೊಡ್ಡ ಕನಸು ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಹನಿಮೂನ್ ಎನರ್ಜಿ ಇಲ್ಲಿ ಇದೆ. ಜೊತೆಗೆ ಇನ್ ನಿಯರ್ ಫ್ಯೂಚರ್ ನೀವು ಅನ್ಕೊಂಡಿರೋದು ಆಗತ್ತೆ ಅನ್ನುವಂಥದ್ದು ಇದೆ. ಗೆಟ್ ಮೋರ್ ಇನ್ಫಾರ್ಮೇಶನ್, ಇನ್ನೊಂದು ಸ್ವಲ್ಪ ಮಾಹಿತಿನ ಪಡ್ಕೊಳ್ಳಿ ಅನ್ನುವಂಥದ್ದು. ಜನಗಳ ಸಹಾಯ ಕೂಡ ನಿಮ್ಗೆ ಸಿಗತ್ತೆ, ಪಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವಾಗ ಬೇಕಾದ್ರೂ ಆಗಬಹುದು ಕೆಲವು ವಿಚಾರಗಳು. ಇನ್ ಕೆಲವು ವಿಚಾರಗಳು ಯಾವತ್ತೂ ಕೂಡ ನಡೆಯೋದಿಲ್ಲ, ಆಸೆ ಪಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಇನ್ನೊಂದು ಮೂರು ದಿನಗಳ ಒಳಗೆ ನೀವು ಅನ್ಕೊಂಡಿರುವಂತ ಕೆಲಸ ಆಗಬಹುದು. ಇಲ್ಲಾಂದ್ರೆ ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಹನ್ನೆರಡರವರೆಗೆ ಒಳಗೆ ನೀವು ಅನ್ಕೊಂಡಿರುವಂತ ಕೆಲಸ ಆಗಬಹುದು. In the middle of the difficult lies opportunities ಅಂತ ಇದೆ. ಎಂಥದ್ದೇ ಸಮಸ್ಯೆ ಇದ್ರೂ ಸಮಸ್ಯೆಗಳ ಮಧ್ಯದಿಂದ ಒಂದಷ್ಟು ಅವಕಾಶಗಳು ಬರುತ್ತೆ. ಆ ಅವಕಾಶಗಳನ್ನ ಸರಿಯಾದ ರೀತಿಯಲ್ಲಿ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದಷ್ಟು ಪಾಸಿಟಿವ್ ಥಿಂಕಿಂಗ್ ಅನ್ನ ಮಾಡಿ ಅನ್ನುವಂಥದ್ದು ಇದೆ. ಏಯ್ಟೀನ್ ಏಯ್ಟೀನ್ ನಂಬರ್ ತುಂಬಾ ಇಂಪಾರ್ಟೆಂಟ್ ಇದೆ. ಟೆನ್ ಟೆನ್ ನಂಬರ್ ಗ್ರೋತ್ ಅನ್ನ ಕೂಡ ಹೇಳ್ತಾ ಇದೆ. ಖಂಡಿತವಾಗ್ಲೂ ಸಾಕಷ್ಟು ಗ್ರೋತ್ ನಿಮ್ಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಫಾರ್ಚೂನ್ ಟೆಲ್ ಕಾರ್ಡ್ ಇಂದ ನೋಡೋಣ. ಸೊ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇನ್ಯಾವ ರೀತಿಯ ಬದಲಾವಣೆ ಬರಬಹುದು ಅಂತ. ಆ ದೇವಿನೇ ಬಂದಿರೋದ್ರಿಂದ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಮೇ ಮಂತ್ ತುಂಬಾ ಇಂಪಾರ್ಟೆಂಟ್ ಇರಬಹುದು. ಸೊ ಫೋರ್ ಲೀವ್ಸ್ ಕ್ಲೆವರ್ ಅಂತ ಇದೆ. ಖಂಡಿತವಾಗ್ಲೂ ಅದೃಷ್ಟ ನಿಮ್ ಜೊತೆ ಇದೆ. ಟೆಂಪ್ಟೇಷನ್ ಇಂದ ದೂರ ಇರಿ ಅನ್ನುವಂಥದ್ದು ಇದೆ. ಓಲ್ಡರ್ ವುಮೆನ್ ಇಂಪಾರ್ಟೆಂಟ್ ಇರಬಹುದು, ಮೇ ಇಂಪಾರ್ಟೆಂಟ್ ಇರಬಹುದು. ಖಂಡಿತ ನೀವು ಅನ್ಕೊಂಡಿರುವಂಥ ಎಲ್ಲ ಕೆಲಸ ಕಾರ್ಯಗಳು ನೀವು ಅನ್ಕೊಂಡಂಥ ಸಮಯದಲ್ಲಿ ಕೆಲವಾಗತ್ತೆ, ಕೆಲವು ಬೇ ಆಗೋದಿಲ್ಲ, ಬೇಡ ಅದ್ರ ಬಗ್ಗೆ ಯೋಚನೆ ಅನ್ನುವಂಥದ್ದು ಇದೆ. ಗುಡ್ ಲಕ್ ನಿಮ್ ಜೊತೆ ಇದೆ. ಮಾರ್ಚ್ ತುಂಬಾ ಇದೆ, ದುಡ್ಡು ತುಂಬಾನೇ ಬರುತ್ತೆ ನಿಮ್ಗೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಅವಕಾಶಗಳು ಕೂಡ ಬರುತ್ತೆ ಅಂತ ಇದೆ. ಸೆಪ್ಟೆಂಬರ್ ಮಂತ್ ಇಂಪಾರ್ಟೆಂಟ್ ಇದೆ. ಒಂದಷ್ಟು ಗಿಫ್ಟ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಡೈಮಂಡ್ ಕೂಡ ಗಿಫ್ಟ್ ಬರಬಹುದು. ಸೊ ತುಂಬಾ ನಿಮ್ಮನ್ನ ಅಭಿಮಾನಿಸುವಂಥವ್ರು ಯಾರೋ ನಿಮ್ಮ ಜೀವನದಿಂದ ದೂರ ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಅಡ್ವೈಸ್ ಸಿಗುತ್ತೆ ಫ್ರೆಂಡಿಂದ ಅನ್ನುವಂಥದ್ದು ಇದೆ. ತುಂಬ ಟಯರ್ಡ್ ಫೀಲ್ ಮಾಡ್ತೀರಾ, ತುಂಬ ಫಸ್ಟ್ರೇಟೆಡ್ ಆಗುವಂಥ ಸಾಧ್ಯತೆ ಇದೆ. ಸ್ವಲ್ಪ ಆರೋಗ್ಯದ ಕಡೆ ಗಮನನ ಕೊಡಿ. ಒಂದು ಗುಡ್ ನ್ಯೂಸ್ ಕೇಳುವಂಥ ಸಾಧ್ಯತೆ ಇದೆ. ಕೆಲವು ಕಡೆ ಪ್ರಕೃತಿ ವಿಕೋಪಗಳಾಗಿ ಪ್ರಕೃತಿ ಅಟ್ಟಹಾಸ ಮೆರೆಯುವಂಥ ಸಾಧ್ಯತೆ ಇದೆ. ಸೊ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ ಅಂತ ಅವಾಗ ಅನ್ಸುತ್ತೆ. ಸೊ ಸ್ವಲ್ಪ ನಾನು ಅನ್ನುವಂಥ ಅಹಂಕಾರದಿಂದ ದೂರ ಉಳಿದ್ರೆ ಬೆಟರ್ ಇದೆ ಅನ್ನುವಂಥದ್ದು ಕೂಡ ಇದೆ. ಗುಡ್ ಲಕ್ ನಿಮ್ ಜೊತೆನೇ ಇದೆ, ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ದುಡ್ಡು ಬರುತ್ತೆ, ಮ್ಯಾರೇಜ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಲವ್ ನಿಮ್ ಲೈಫಿಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಓಕೆ, ಸೊ ಸ್ವಲ್ಪ ದೂರದಲ್ಲಿ ಇರಿ, ಕೆರಿಯರ್ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸರಿಯಾದ ರೀತಿಲಿ ಪ್ಲಾನ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಲೆಟರ್ಸ್ ನೋಡೋಣ. ಹನ್ನೆರಡು, ಹತ್ತು, ಏಳು, ಹನ್ನೊಂದು ನಂಬರ್ ಇಂಪಾರ್ಟೆಂಟ್ ಇದೆ. ಸೊ ಗುರು, ಶುಕ್ರ, ರಾಹು, ಕೇತು ಯೋಗದ ಬಗ್ಗೆ ಏನೋ ಇಲ್ಲಿ ಮಾಹಿತಿ ಇದೆ. ಜೊತೆಗೆ ಮೇಷ, ಸಿಂಹ, ವೃಶ್ಚಿಕ, ಧನಸ್ಸು ರಾಶಿ ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ. ಡೆಫಿನೆಟ್ಲಿ ಡೈಮಂಡ್ ಗಿಫ್ಟ್ ಬರುವಂತ ಸಾಧ್ಯತೆ ಇದೆ. ಪೂರ್ವಜರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಪೂರ್ವಜರ ಅದೃಷ್ಟದ ಕೀಲಿಕೈ ನಿಮ್ಗೆ ಸಿಗುವಂತ ಸಾಧ್ಯತೆ ಇದೆ. ಒಂದು ಬಕ ಪಕ್ಷಿ ನ್ಯಾಯ ಕೊಡ್ಲಿಕ್ಕೆ ಬರುತ್ತೆ ನಿಮ್ ಜೀವನಕ್ಕೆ ಅನ್ನುವಂಥದ್ದು ಇದೆ. You are highly protected. Negativity ಇದೆ, at the same time protection ಕೂಡ ಇದೆ. ರಿಲೇಶನ್ಶಿಪ್ ಗ್ರೋತ್ ಬರುತ್ತೆ, ಫೈನಾನ್ಷಿಯಲ್ ಗ್ರೋತ್ ಇದೆ. ಸೋಲ್ಮೇಟ್ ಟ್ವಿನ್ ಫ್ಲೇಮ್ ಒಂದಾಗುವಂಥ ಸಾಧ್ಯತೆ ಇದೆ. ಮ್ಯಾರೇಜ್ ಪಾರ್ಟ್ನರ್ ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಕನಸು ನನ್ಸಾಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಅದ್ರ ಜೊತೆಗೆ ಓಂ ಶಕ್ತಿ ತಾಯಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಬನಶಂಕರಿ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಫೈನಾನ್ಷಿಯಲಿ ಗ್ರೋತ್ ಕೂಡ ನೋಡ್ತೀರಾ ಅನ್ನುವಂಥದ್ದು ಇಲ್ಲಿ ಇದೆ. ನ್ಯೂಯಾರ್ಕ್ಗೆ ಹೋಗುವಂಥ ಸಾಧ್ಯತೆ ಇದೆ. ನಾನು ಯಾರು ಅಂತ ಪ್ರಶ್ನೆ ಕೂಡ ನಿಮಗೆ ಬರಬಹುದು. ಸೊ ಕೆ ಸಿ ಕಿಚ್ಚ ಸುದೀಪ್ ಅವರಿಗೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ಮಾಹಿತಿ ಇಲ್ಲಿ ಇದೆ.
ಸೊ ಯಾರೋ ಅಳ್ತಾರೆ ಇಲ್ಲಿ ಅನ್ನುವಂಥದ್ದು ಕೂಡ ಇದೆ. ಎಂ ಎಂ ಜಿ, ನಿಮ್ಮ ಮದರ್ನ ಎಲ್ಲೋ ಟ್ರಿಪ್ ಕರ್ಕೊಂಡು ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಏನೋ ಗೋಲ್ಡ್ ತಗೊಳ್ತೀರಾ, ಮ್ಯಾಗ್ಝಿನಲ್ಲಿ ನಿಮ್ಮ ಮಮ್ಮಿ ಫೋಟೋ ಬರಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ಹೀರೋ ಆಗಿ ಫಿಲಿಮಿಗೆ ಎಂಟ್ರಿ ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸೊ ತ್ರಿಬಲ್ ಎಫ್ ಇದೆ, ಫ್ಲೈ ಪಾಸ್ಪೋರ್ಟ್ ಅಂತ ಕೂಡ ಕೇಳಿಸ್ತಾ ಇದೆ. F F Y, triple F Y, Y C, ಯಾಕೆ ಯಾಕೆ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಇದೆ. Y K C R Y M O M Z G H F F F Y C ಇದೆ. ಫಿಫ್ಟಿ ಫಿಫ್ಟಿ ಅಂತಾನು ಕೇಳಿಸ್ತಾ ಇದೆ, ಹಾಫ್ ಸೆಂಚುರಿ ಅಂತ ಕೂಡ ಕೇಳಿಸ್ತಾ ಇದೆ. ಒಳ್ಳೇದಾಗ್ಲಿ, ತಾರಮ್ಮ ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ. ಸೊ ತಾರಮ್ಮ ಅಂದ್ರೆ ಫಿಲಮ್ ತಾರಮ್ಮ ಅಲ್ಲ, ಸೊ ಗಾಡೆಸ್ ತಾರಮ್ಮ. ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ವಸುದೈವಕ ಕುಟುಂಬಂ ಯಾವಾಗಲೂ ಸುಭಿಕ್ಷವಾಗಿ ಇರಲಿ. ಪ್ರತಿಯೊಬ್ಬರಿಗೂ ಒಳ್ಳೇದು ಬಯಸುವಂಥ ನಿಮ್ಮ ಹೃದಯ ಯಾವಾಗಲೂ ಚೆನ್ನಾಗಿರ್ಲಿ ಅಂತ ಆಶಿಸ್ತೀನಿ. ನೀವೆಲ್ಲ ಎಷ್ಟು ಒಳ್ಳೆಯವರು, ಎಷ್ಟು ಹಿಂಗೆ ಜೀವನ ಹೆಂಗಾಗಿದೆ, ಮುಂದೆ ಸರಿ ಹೋಗುತ್ತೆ ಅನ್ನುವಂಥ ಭರವಸೆ ಕೂಡ ಇದೆ. ಸೊ ಚೆನ್ನಾಗಿ ಹೋಗ್ಲಿ, ಆರೋಗ್ಯದ ಕಡೆ ಗಮನನ ಕೊಡಿ, ಶನಿ ಶಾಂತಿನ ಮಾಡ್ಕೊಳ್ಳಿ, ಇದರಿಂದ ಕೂಡ ಒಳ್ಳೇದಾಗತ್ತೆ. ಎಳ್ಳೆಣ್ಣೆನ ದೇವರಿಗೆ ಸಮರ್ಪಣೆ ಮಾಡಿ, ಎಳ್ಳಿನ ಅಭಿಷೇಕ ಮಾಡಿ, ಎಳ್ಳಿನ ಸಿಹಿ ತಿಂಡಿನ ಮಕ್ಕಳಿಗೆ ಅಥವಾ ಬಂದವರಿಗೆ ಪ್ರಸಾದದ ರೀತಿ ಹಂಚಿ, ಇದರಿಂದ ಒಳ್ಳೇದಾಗತ್ತೆ. ಜೊತೆಗೆ ಶನಿವಾರದೊತ್ತು ಒಪ್ಪತ್ತು ಮಾಡಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಅಭಿಮಾನಿ ಕಮಲಾಕ್ಷಿಯಿಂದ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. Please like, share and subscribe Vaagdevi Kannada channel. Happy new year once again. Take care, bye, ನಮಸ್ತೆ.